ಮಾತಂದ ತಮ್ಮ ಬಾಯಿ ಒಂದ್ ಜರ ಬಿಗಿ ಹಿಡಿದು ಮಾತಾಡು ನಿನಗೊಂದು ಮಾತು ಕೇಳು ರೈತರು ಒಂದ್ ಇವ್ರ ಬಾಯಿ ಸುದ್ದ ಆಗ್ಬೇಕಾದ್ರೆ ಇಲ್ಲಿ ರೈತರಿಗೆ ಮಾಡಿದವ್ರದ ಎಷ್ಟೋ ಮಂದಿ ಎತ್ತೋಳಿ ಕುಕ್ಡಿ ಆಗಲಿ ಒಂದ್ ದಗ್ಧ ಮಾಡ್ತಾರ ರೈತರಿಗೆ ಗೊತ್ತಿನ ಮೇವು ಮೇಲಿ ಬರ್ಲಿಕ್ಕಂದ್ರ ಮೆಲಕ್ ಹಾಕಲಾಕ ಬರ್ಲಿಕ್ಕಂದ್ರ ಕಮ್ಮನು ಕೆರು ತಗೊಂಡು ಉಪ್ಪರೇ ಉಪ್ಪಿನ ಕಾಯಿ ಹಚ್ಚಿ ನಾಲ್ಗಿ ಗಾಡ್ಡಿಕ್ಕಾರ ಇವನು ಸುದ್ದಿ ಮಾತಾಡ್ಬೇಕಾದ್ರ ಒಮ್ಮೆ ಕ್ಯಾರು ರ ತಗೊಂಡ ನಾಲಿಗೆ ಗಾಡಿ ತಿಕ್ಕಬೇಕಾಗ್ಯದ ಇರ ಗಂಡ ಹಾಡ ಅಂದ್ರ ತೆಗ್ ತೆಗ್ ಆಂದ್ರ ಸುದ್ದು ಮಾತಾಡಂ ಕಾಡ್ತಾವ ಗಡಿಗಳು ನಾ ಅದು 나 ಏನು ಕೇಳ್ತನು ನೀ ಏನು ಹೇಳ್ತಿ ಗಂಡ ಆಂದ್ರ ದೊಡ್ಡ ಮಂದಿ ಮತ ಹೋಂತಿಗೆ ಹೊಂಟಿಗೆ ಬಾಸಿಂಗ ಕಟ್ಟಿ ಲಗ್ನ ಆಗ್ಯಾಳ ಗಾಂಧಾರಿ ಸುಳ್ಳಲ್ಲ ಗಾಂಧಾರಿ ತಕ್ಕಿ ಹೊಂಟಿಗೆ ಬಾಸಿಂಗ ಕಟ್ಟಿ ಲಗ್ನ ಆಗ್ಯಾಳ ಅಂತ ಹೇಳ್ತಿ ಹೌದು ಹೌದು ಆದ್ರೆ ಸೂತ್ರ ನಿನ ಗೊತ್ತಿಲ್ಲ ಗೊತ್ತಿಲ್ಲದ ಮಾತಾಡಲು ಹೋಗಬೇಡ ಗಾಂಧಾರಿ ಹೋಂತಿನ ಸಂಘಟ ಲಗ್ನ ಆಗ್ಯಾಳ ಆಗಿ ಅದು ಅಕ್ಕಿ ತಪ್ಪ ಲ ಗಾಂಧಾರ ದೇಶದ ಗಾಂಧಾರ ರಾಜನ ಮಗಳು ಗಾಂಧಾರಿ ಗಾಂಧಾರ ರಾಜನ ಒಂದ್ ದಗದಾಗಿತ್ತು ಗಾಂಧಾರಿ ಜಾತಕದೊಳಗ ಹುಟ್ಟಿದ ಒಳಕ ಗಾಂಧಾರಿ ಜಾತಕದೊಳಗ ಒಂದು ದಗದ ಬರ್ದಿತ್ತು ತಮ್ಮ ಪೈಲಾದ ಗಾಂಡ ಸಾಯ್ತಾನು ಎರಡನೇದ ಗಾಂಡ ಹೇಳಿ ಅಕಿ ಜಾತಕದೊಳಗ ಬರದಿತ್ತು ಅವಾಗ ಗಾಂಧಾರ ರಾಜಾಗ ಪಂಡಿತ ಕುತ್ಕೊಂಡ ಹೇಳದ ರಾಜ ನೀನು ಇ ಪಶು ಪ್ರಾಣಿ ಪಕ್ಷಿ ಸಾಯಿಲಿ ಖರೇ ನರಮಾನವನ ಬಲಿ ಕುಡದ್ ಬ್ಯಾಡಂದ್ರು ಪಂಡಿತ್ ಹೇಳ್ದಾಗವ ಗಾಂಧಾರಾಜ ಒಂದು ವಿಚಾರ ಮಾಡ್ದ ಪಶು ಪ್ರಾಣಿನ ಬಲಿ ಕುಡಿನ ಖರೆ ನರ್ಮಾನವನ ಬಲಿ ಕುಡದ್ ಬ್ಯಾಡಂದ್ರು ಅದಕ್ಕೆ ಗಾಂಧ ರಾಜ ಒಂದು ವಿಚಾರ ಮಾಡ್ದ ಹೋಂತಂದ್ರ ಒಂದು ಗಂಡ ಸಂಘಟ ಲಗ್ನ ಮಾಡು ಆ ಹೋಂತ ಸಾಯ್ತದ ಹಿಂದಿಂದ ದತ್ತರಾಷ್ಟ್ರ ಲಗ್ನ ಮಾಡುನು ಅವಾಗ ತಮ್ಮ ಆಕೆ ಜಾತೊಳಗ ಅಂಟ್ಲೇನ ಜಾತಕದ ಪ್ರಮಾಣ ಹೋಂತಿನ ಸಂಘಟ ಲಗ್ನ ಆಗಬೇಕಾಗ್ಯದ ಇದೊಂದು ಉದಾಹರಣೆಗೆ ಕೊಡ್ತನ ಕೇಳಿನಾಗ ಹೆಂಗಂದ್ರ ತಮ್ಮ ಈಗ ಮನ್ಯಾಗ ಗಂಡ ಕೂಸು ಹುಟ್ಟಿರ್ತದ ಇವ್ ಅಪ್ಪನು ಒಂದು ಗಂಡ ಹುಟ್ಟಿದ ಕೂಸು ಒಂದು ಗಂಡ ಹುಟ್ಟಿದ್ರೆ ಕೂಸಿನ ಜಾತಕದಾಗ ಏನು ಬಂದಿರ್ತತಿ ಆರು ತಿಂಗಳ ಅಪ್ಪ ಮಗನ ಮಾರಿ ನೋಡುವಂಗಿಲ್ಲ ಆರು ತಿಂಗಳ ಜರ್ ಕರ್ತ ಅದ್ರ ಒಳಗಾಗಿ ಅಪ್ಪ ಕುತ್ಕೊಂಡ ಮಗನ ಮಾರಿ ನೋಡುದಂದ್ರ ಅಪ್ಪ ಸಾವೈತಿ ಅತಿ ಹೇಳಿರ್ತಾರ ನಿಮ್ಮ ಅಟ್ಟು ನೇಟು ಇದ್ದಂದ್ರ ಆರು ತಿಂಗಳ ತಕ್ಕ ನಾಯಿ ಕುನಿಗತ್ ಮೂತಿ ಹಾಕಿ ಮುಸ್ಕೊಂಡು ತಿರುಗುತ್ತಾರೆ

ಕುಂತಿ ಐದು ಮಂತ್ರ ಜಪ್ ಐದು ಮಂದಿ ಹುಟ್ಟೇರಿ ಮಾತಾ ಐದು ಮಂತ್ರ ಜಪ್ ಐದು ಮಂದಿ ಹುಟ್ಟೇರಿ ಅಥವಾ ಕುಂತಿಗಿ ಹೀಯಾಳಿಸಿ ಆಸಿ ಮಾತಾಡಿದ ಯಾರ ಮುಂದೆ ನಕುಲ ಸಾದೇವ ಭೀಮ ಧರ್ಮ ಅರ್ಜುನ ಕೂತಿದ್ರು ತಿಂಗಲ್ ಮಾಡಿ ನಕ್ಕ ಯಾರ ದುರ್ಯೋಧನ ಭೀಮ ಕುತ್ಕೊಂಡ್ ಮಾತಂದ ನೀಟ್ ಗರ್ತಿಮಾದಿನ ನನಗ ಹೌದು ನೀವು ಆ ವಿಧಿವೆ ಮಾಕ್ಳದಿರ ಬಿಟ್ಟ ಮುಂದ ಅವಾಗ ದುರ್ಯೋಧನ ಓಡಿ ಹೋದ ಗಾಂಧಾರ ಏ ಅಜ್ಜ ವಿಧಿವೆ ಹೇಳಿ ಭೀಮ ಕೊಂಡಾಡ್ಲಕ್ಕ ಅವಾಗ ಗಾಂಧಾರ ರಾಜ ಎಲ್ಲ ಹೇಳ್ದ ಗಾಂಧಾರ ರಾಜನ ಹಿಡ್ಕೊಂಡು ಹಿಡ್ಕೊಂಡ ಎಲ್ಲ ತಂದೊಂದು ಹಾಳು ಗಾಡಿ ಒಳಗ ಹೋಗದ ದುರ್ಯೋಧನ ತನ್ನ ತೊಂಬತ್ ಮಂದಿ ತಾಮಗಳನ್ನ ಕರ್ಕೊಂಡ ಎಲ್ಲಾರನ್ನ ತಂದ ಹಾಳು ಗಾಡಿ ಒಳಗ ಹೋಗದ ಗಾಂಧಾರ ದೇಶದ ರಾಜನ ಅವನ ಮಕ್ಕಳನ್ನ ಕೂಡಿ ದಿನನಿತ್ಯ ಬರೀ ಒಂದು ಮುಟ್ಟಿಗೆ ಅನ್ನ ಹೇಳಿ ಗಾಂಧರಾಜ ಒಂದ್ ಮಾತು ಹೇಳ್ದ ಒಂದ್ ಮುಟ್ಟಿಗೆ ಅನ್ನದೊಳಗೆ ನಾವ್ ಯಾರು ಬದಕಂಗಿಲ್ಲ ಇದನ್ನೆಲ್ಲಾ ಆರಿಸಿ ಶಕುನಿಗೆ ಹೊಟ್ಟೆ ತುಂಬಿಸ್ರಿ ಶಕುನಿ ಉಳ್ದಂದ್ರ ನಮಗ ಏನ್ ನೀವು ಮಾಡ್ಯಾನಲ್ಲ ಇದನ್ನ ಸೇಡ್ ತೀರ್ಸ್ಕೋ ಮುಂದೆ ಶಕುನಿ ಅಂದ ಅವಾಗ ತಮ್ಮ ಎಲ್ಲಾ ಕೂಡಿ ಯಾವ ಅನ್ನದಾಗ್ಲ ಆರಿಸಿ ಆರಿಸ್ತಂದ ಶಕುನಿಗೆ ಕೋಟಕೇಶನ್ ಶಕುನಿನ ಬದಕ್ಸಲಾ ದಿವಸ ಒಂದ ಹೆಣದ ರಾಶಿ ಬೀಳ್ಲಾಕಾಯ್ತು ಅವಾಗ ಯಾವ ಶಕುನಿ ಉಳ್ದ ಗಾಂಧಾರಾಜ ಒಂದ ಮಾತು ಹೇಳದ ನಾನು ಬದಕಂಗಿಲ್ಲ ಮಗನ ನಾ ಸತ್ತ ಮೇಲತ್ತ ನನ್ನ ಶರೀರ್ ಹರ್ಕೊಡತೀನು ನನ್ನ ಬೆನ್ನೆಲುಬು ಉಳಿತದೆ ಆ ಎಲೆಯಿಂದ ಎರಡು ಕೌಡಿ ತಯಾರು ಮಾಡು ಈ ಕೌರವನ ವಶ ನಟ್ಟ ವಶ ಮಾಡ್ಬೇಕು ನೀ ಶೇಡ ತೀರ್ಸ್ಕೋಬೇಕು ಮಗನ ಅಂದ ಅದಕ್ಕ ಅಪ್ಪನ ಶರೀರ ತಿಂದ ಅಪ್ಪನ ಬೆನ್ನೆಲ್ಬೋದು ಎಂದ ಎರಡ ಕೌಡಿ ಮಾಡಿದ ಏನಂದ ಹೋಗಿತ್ತಾನ ಅದೆಲ್ಲ ಹಾಗೆ ಬೀಳಕೈತು ಇಂಥದ ಬೆನ್ನಿಗೆ ನಿಂತ ಸೂರ್ಯ ಹಾಕೋದಾಗ ಮಾಡ್ಬೇಡ ನೀವು ಗಂಡು ಹಾಡೋರು ಈ ಚಟ ಬಿಟ್ಟು ಬಿಡು ಇದು ನಾ ಮಾಡಿ ನೀನ್ ನನ್ನಿಂದ ಆಗೈತಿ ನಾ ದೊಡ್ದ ಆಕಿ ಜಾತಕದೊಳಗ ಬರ್ದಿತ್ತು ಅದನ್ನ ಮಾಡ್ಬೇಕಾಗ್ಯದ ತಮ್ಮ ಇದೆಲ್ಲ ಆತು ಇಲ್ಲಿ ಎಲ್ಲ ಶಾಸ್ತ್ರ ಬಲ್ಲವ್ರದಿರಿ ಹೌದು ಅವ್ರ ಒಂದು ಮಾತು ಅಂದ್ರೆ ಇವ್ಯಾಂಗ ತಿರುಗುತ್ತ ನೋಡ್ರಿ ಮದುವೆ ಅಂದ್ರೆ ನಾ ಪತ್ರ ಯಾರು ಸರ್ಗತ್ಲಿ ಏನು ಮಾತಾಡ್ತೀಯೋ ಲಕ್ಷ್ಮಣ ಇವತ್ತು ವಾದ ನಡೆದತಿ ಮಸೀಬನಾಳ ವಿದ್ಯಾನ ಸಂಘಟ ನಂದು ಅಟ್ಟ ಹೆಸರು ತಗೋಬೇಕಲ್ಲ ಆ ನಿನ್ನೆ ಕಿದ್ ಯಾಕೆ ತಗೋಲಕ್ ಹತ್ತಿದಿ ಯಾಕ್ರಿ ದಯವದವ್ರ ನಿನ್ನೆ ಕಿದ ನಿನ್ನೆ ಕಿ ಸಂಘಟ ಆಯ್ ಹೋತು ಇಂದ ಅದನ್ನ ಮಾತಾಡಂಗಿಲ್ಲ ನಿನ್ನ ಮಾತು ನಿನಗೆ ಉಳಿತು ಅದನ್ನೇ ಕಿಂದ ಮಾತಾಡಕತ್ತಿದಿ ಪಕ್ಕಾ ಹೋಗಿ ಕೊಟ್ಟು ಹೋಗಿ ಆಡಕ್ಕೆ ಗಿಚ್ಚಿ ಪಕ್ಕ ಹಾಕಿ ಗಿಚ್ಚಿ ಮೂರು ಮೂರ್ ಮಂದಿ ಬಂದಾರ ನೋಡಿ ಶೇಂಗಾ ಎದಕ್ಕೆ ಯಾಕೆ ಮಾತಾಡ್ಲಾಕತ್ತಿನ್ನ ಸುದ್ದಿ ಇವತ್ತು ಸ್ಪೆಷಲ್ ಮಸೀದಿನ ವಿದ್ಯಾನ ಗಂಟ ಹಾಕ್ಯಾರ ನಿನ್ನ ಸಂಗಟ್ಟದ ಮಾಡ್ಕೊಂಡು ಹೋಗತ್ತ ಹೇಳಿ ಮಾತಿನೊಳಗ ಪರಕ ಬಿದ್ದದ ತೆತ್ತೀಸ ಕೋಟಿ ಅಂದ್ರ ಎಟ್ರಿ ಛತ್ತೀಸ್ ಕೋಟಿ ಅಂದ್ರ ಎಟ್ಟ ನೀವ ದೈವದವ್ರು ವಿಚಾರ ಮಾಡ್ರಿ ತಿಸ್ ಕೋಟಿ ಅಂದ್ರ ಮೂವತ್ ಮೂರ ಛತ್ತೀಸ್ ಕೋಟಿ ಅಂದ್ರ ಅರವತ್ತಾರು ಕೋಟಿ ಮಾತಿನೊಳಗ ಬಿತ್ತು ಇವ್ರೊಂದು ಮಾತು ಹೇಳಿ ನಕ್ಕ ಛತ್ತೀಸ್ ಕೋಟಿ ದೇವ್ರೆಲ್ಲ ಅದಾರ ಆಕಳ ಅಂದಿ ಛತ್ತೀಸ್ ಕೋಟಿ ದೇವ್ರ ಆಕಳ ಹೊಟ್ಟೆ ಅದಾರತ ನಂಗೆ ನೀ ಮಾತಾಡಿ ಅಂದ್ರೆ ಟೇಜಕ್ಕೆ ಮುಂದಿನ ಸಂದಿಗೆ ಎದ್ದ ಏನು ಛತ್ತೀಸ್ ಕೋಟಿ ಅದಾರೋ ಏನು ತೇತ್ತೀಸ್ ಕೋಟಿ ಅದಾರೋ ಇದು ಬೇಕಾಗಿದೆ ನನಗ ಛತ್ತೀಸ್ ಕೋಟಿ ಹತ್ತು ನಿನ್ನ ಬಾಯ್ಲೆ ಬಂದೈತಿ ತತ್ತೀಸ್ ಕೋಟಿ ಹತ್ತು ನನ್ನ ಬಾಯಿಲೆ ಬಂದದ ಅದನ್ನು ವಿಷಯ ಬಿಡುಗಡೆ ಮಾಡು ಇರ್ಲಿಕ್ಕಂದ್ರೆ ನನ್ನ ಕೈಡೆ ಬಾಯಿಲೆ ತಪ್ಪು ಹೋಗೈತಿ ಅತ್ತ ನನಗೆ ಸಲಾಮ್ ಹೊಡಿ ಸುಮ್ಮ ಡಪ್ಪು ಬಡಿ ಮಾತು ಪರಕ್ ಬಿದ್ದೈತಿ ನೀ ಹೇಳ್ತಿ ಛತ್ತೀಸ್ ಕೋಟಿ ನಾ ಹೇಳಿನಿ ತೆತ್ತೀಸ್ ಕೋಟಿ ತೆತ್ತೀಸ್ ಅಂದ್ರ ಮೂವತ್ ಮೂರ ತೆತ್ತೀಸ್ ಅಂದ್ರ ಅರವತ್ತಾರ ನನಗ ನಿನಗ ಫರ್ಕ್ ಬಿತ್ತಿಲ್ಲದಾಗದ ಮ ನೀ ಹೆಂಗ ದೊಡ್ಡವಾಗತಿ ಮೊದಲ ತೇಳ ಕೂತ್ಕೊಂಡ ನೆಟ್ಟಗ ಮೂರು ಮಂದಿ ಮಾತಾಡಕೊಂಡ್ ಬರೋದ್ ಕಲಿ ಸ್ಟೇಜ್ ಮೇಲೆ ಗೊತ್ತಿಲ್ಲೋ ಪಿತ್ಗಣ ಪೀರಿಯ ಎಕಡದ ಬಂದದ ಹುಟ್ಟಿ ಹೆಸರಾಗ್ರೆ ಹುಟ್ಟಿ ಗಂಡಾಡೋ ಬಿಟ್ಟು ಏ ನಿಮ್ಮ ಹೆಣ್ಣದ ಆಕಳ ದೊಡ್ಡದಿತ್ತಂದ್ರ ಗೂಳಿ ತೆಕತಿರತ್ತಲ್ಲ ನಿನ್ನ ಗೂಳಿಗೆ ಹೇಳ್ತಲಿ ಗೂಳಿ ತಂದ್ರಿ ಅಂತ ಕೇಳ್ತಾನ ತಮ್ಮ ದೇವ್ರ ಐತಿ ಆಕಳ ಗೂಳಿ ತೆಕ ತಂದರಿ ನನ್ನ ಗೂಳಿ ಅದ್ರ ಅದೆಲ್ಲ ಅದಳ ಮುಂದೆ ಪಾವನ ಆಗ್ತತಿ ತೇಳ್ತಾನ ಇಂಥವ್ರ ಬೇಕ್ರಿ ನನಗ ಮೊದಲು ಹೌದಾ ಏನ್ ಹೇಳಿದಿ ನೀನು ಗೂಳಿ ಅದ ಇದ್ರ ಆಕಳ ತ್ಯಾಕ ಆಕಳ ಇದ್ರ ಗೂಳಿ ತ್ಯಾಕ ಬಾ ಅಂದ್ರ ಆಕಳ ಸುದ್ದ ಆಗ್ತತಿ ಅಂದಿ ನಿನ್ನ ಒಂದು ದಗದ ಮಾಡಿದ ಆಕಳ ಸಾಕಿದ್ದ ಮನೆಯಾಗ ಒಂದ ಗೂಳಿ ಶ್ರೇಷ್ಠ ತೀವ್ ಹೇಳ್ತಾನಲ್ಲ ಆಕಳ ಸಾಕಿದ್ದ ಆಕಳ ತಗೊಂಡ್ ಹೋಗಿದ ಗುಳಿ ತ್ಯಾಕ ಸೃಷ್ಟಿ ನೇಮದ ಅದು ಈಗ ಆಕಳ ತಗೊಂಡ್ ಗುಳಿ ತ್ಯಾಕ ಹೋಗ್ತಾರಪ್ಪ ಆಕಳ ತಗೊಂಡ್ ಹೋಗ್ತಾರ ಕಬಲ್ ಕೊಡನು ಮ ಯಾಕೆ ನಾನು ಮನಿ ತಕ ಕ್ಲೋಸರ್ ಗಾಡಿ ಮಾಡ್ಕೊಂಡು ಮಾಡ್ಕೊಂಡ್ ಆಕಳ ಗೂಳಿಯಾಗಿ ಬಂದಿಲ್ಲ ನೀ ಗೂಳೆದಿ ನಾಲ್ಕು ಮಂದಿ ಹಿರಿಯರ್ನ ಕರ್ಕೊಂಡು ದೊಡ್ಡ ಕ್ಲೋಸರ್ ಗಾಡಿ ತುಂಬಕೊಂಡ್ ನಾಯಿ ಕುನಿಕ್ಕಿತ್ತ ಕುನ್ಯ ಆಗಿ ಈ ಗೂಳಿನ ಬಂದಿಲ್ಲ ಆಕಳ ತನಕ ಅದು ನಾ ಎಸ್ ಅಂದ ಇದ್ರದ ಇರ್ಲಿಕ್ಕ ಪೀಚೆ ಗೂಳಿ ದೊಡ್ಡದ ಮಸಿ ಯಾವ ಕಣದಾಳ ಗೂಳಿ ತಮ್ಮ ನಿನ್ನ ಆಕಳ ಸಾಕಿದ್ದಾಗ ಗೂಳಿ ಜಾಗ ತಗೊಂಡು ಹೋಗಿದ್ದ ಕಣದಾಳ ಗೂಳಿಗೆ ಸೊಕ್ಕ ಭಾಳ ಬಂದಿತ್ತು ರೀಪ್ಪ ಈಗ ಹೆಂಗೆ ಬಂದೈತೆ ನೋಡಿ ಇವ್ಗೆ ಇವಂದ ಒಂದು ಸಲ ಗೂಳಿ ಬಿಡ್ಲಿಕ್ಕೆ ಒಂದು ಸಾವಿರ ರೂಪಾಯಿ ರೇಟ್ ನಂದು ಅಂದ ರೇಟ್ ಹಚ್ಕೊಂಡು ಕೂತಿದ್ರಿ ಕಣದಾಳ ಹಚ್ಮೋಣ ಒಂದು ಸಲ ಗೂಳಿ ಬಿಡ್ಲಿಕ್ಕೆ ಒಂದು ಸಾವಿರ ರೂಪಾಯಿ ನಂದು ರೇಟ ನಿನ್ನಂಥವು ಭಾಳ ಶ್ಯಾನೆ ಆಗಿದ್ದವು ಗೂಳಿ ಬಿಡು ಸಾವಿರ ರೂಪಾಯಿ ತಗೋ ಗೂಳಿ ಬಿಡು ಬೇಡ ಅನ್ನೋಂಗಿಲ್ಲ ಖರೆ ಹ ಗೂಳಿ ಆಕಳ ಮೇಲೆ ಹೋಗೋದು ಒಂದೆ ಮಾಡಬೇಕು ಬಿಟ್ಟು ಮತ್ತೆ ಆಂದ್ರೆ ಮಾಡಿ ತಂದ್ರ ಸಾವಿರ ಕೈ 2000 ರೂಪಾಯಿ ಉಳ್ಟೋಂದವ ಆವಾಗ ಈ ಒಂದ ಏ ನನ್ನ ಗೂಳಿ ಹೋಗೋದು ಒಂದೆ ಮಾಡ್ತತ್ತೆ ಆಕಳ ಮೇಲೆ ಈ ಗೂಳಿ ಸುದ್ದಿನ 안ದಿಲ್ಲ ರೀ ದೇವ್ರು ಅವನ ತಕದನ ಅಂದ್ರೆ ತೆಗಿಬೇಕಾಗ್ಯದ ಆ ಒಂದ ಹ 10 ಸಾವಿರ ರೂಪಾಯಿ ಕೊಡ್ಬೇಕು ನೋಡು ಅಂದಾ ಆ ತಮ ಆಕಳ ನಿತ್ತಿತ್ತು ಗೂಳಿ ಬಿಟ್ಟ ಈ ಕಣದಳ ಗೂಳಿ ಅಗದಿ ಬರರರರರ ಹೋಗುದು ಮಾಡ್ತು ಕರೆ ಹಾದ್ರ ಪ್ಲೇ ಹೋಗೋದಕ್ಕೆ ಮಾಡಲಿಲ್ಲ ಏ ಮಾಡಿದ ಮೊದಲ ಕುಡಿತ ಆಕಳು ಉಚ್ಚಿ ಹಿಂದಾಗಡೆ ಡಿಜೆ ಚಾಲೋ ಹೌದು ಕಿದ ನೋಡ್ರಿ ಹೊಂಟೈ ನೋಡ್ರಿ ಗಿಡ್ಡುಗುಳಿ ಗುಳಿ ಯಾಕ ಓಣಕತ್ತಾ ಯಾರು ಹೆಡ್ಕೋ ಓಡಾ ಕುದುರಿ ಬೆನ್ ಹತ್ತಿದಾ ಹಿಂಗಾ ಹಂಗ್ಯಾಕ ನಿನ್ನ ಚಿಪ್ಪಾಡಿ ನೆಟ್ಟಗೆ ಮಾತಾಡೋ ಕಾಲಿಗೆ ತೇಜಕ ನನ್ನ ಕಾಲಾಗಿನ ದುಳ ಆಗಲಕ ಲಾಯಕ ನೀನು ಹೌದು ಹೌದು ಎದಕ್ಕೆ ಮಾತಾಡ್ಲಾತಿದಿ ಗಿಡ್ಡ ಬಲು ಏ ಏ ಅವಾಗ ನಿನ್ನ ತವಂದ ಏನಂದ್ವಾ